ಮೇಲೆ ಕುರುಕುರು, ಒಳಗೆ ಸಾಫ್ಟಾಗಿ ಮಸ್ತ್ ಮಸಾಲೆ ಭರಿತವಾದ ಒಂದು ಡಿಶ್ ಮಾಡೇನ್ರಿ. ಏನಂದ್ರೆ ಅವಲಕ್ಕಿ ಬಾಲ್ಸ್ ಮಾಡೇನ್ರಿ. ಆಮೇಲೆ ಗೋಧಿ ನುಚ್ಚಿನ ಬಿಸಿಬೇಳೆ ಭಾತ್ ಮಾಡೇನಿ, ಹಂಗೆ ಕೇಕ್ ಮಾಡೇನಿ, ಬಾಳ್ಕದ ಮೆಣ್ಸಿನ್ಕಾಯಿ ಕರ್ದೇನಿ, ಆಮೇಲೆ ಉಪ್ಪಿನಕಾಯಿ ಮಾಡಿದ್ದೆ ಮಿಕ್ಸ್ ವೆಜ್ಜದ್ದು, ಅದು ನೆಲ್ಲಿಕಾಯಿ ಚಟ್ನಿ ಮಾಡೇನಿ, ಆಮೇಲೆ ಉಂಡೆ ಇದ್ದು ರೀ, ಖಾರ ಇತ್ತು. ಇಷ್ಟೆಲ್ಲ ಯಾಕೆ ತೋರಿಸ್ಲಿಕತ್ತೇನಂದ್ರೆ ನಮ್ಮ ಮನೆಗೆ ಗೆಸ್ಟ್ ಬರೋರಿದ್ರು ರೀ. ಹೀಗಾಗಿ ನಾ ಇಷ್ಟೆಲ್ಲ ಐಟಮ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಳಿಕತ್ತೇನೆ. ಈಗ ಮಧ್ಯಾಹ್ನ ಹೊತ್ತು ನೋಡಿರಿ ಕೇಕ್ ಮಾಡ್ಲಿಕ್ಕೆ ಇಟ್ಬಿಡೋಣಂತ ಫಸ್ಟ್. ಈಗ ಫಸ್ಟ್ ರೋಸ್ ಮೌಲ್ಡ್ ಇತ್ತು ನನ್ನ ಹತ್ರ, ಹುಡುಗರು ಬರೋರಿದ್ರಂತ ಅದ್ರೊಳಗೆ ಮಾಡಿದೆ, ಏರ್ ಫ್ರೈಯರ್ನಾಗ ಇಟ್ಟು ಬೇಯಿಸೀನಿ. ಆಮೇಲೆ ನನ್ನ ಹತ್ರ ಇದು ಕೇಕಿನ ಪಾತ್ರೆ ಅದ ರೀ, ಎಷ್ಟು ಮಸ್ತ್ ಅದ ಗೊತ್ತೇನು ರೀ. ಕೆಳಗೆ ಸಣ್ಣ ಪ್ಲೇಟ್ ಕಾಣ್ಲಿಕತ್ತಲ್ಲ, ಅದ್ರೊಳಗೆ ಉಸುಕ್ ಹಾಕೋದು, ಗ್ಯಾಸ್ ಮೇಲೆ ಸಣ್ಣ ಉರಿ ಒಳಗೆ 20 ನಿಮಿಷ ಇಟ್ಟು ಮಾಡೋದು ಇದನ್ನು. ಮೇಲೆ ಇದನ್ನು ಒಂದು ಪ್ಲೇಟ್ ಇರ್ತದೆ, ಈ ರೀತಿ ಮುಚ್ಚಳ ಇರ್ತದೆ, ಅದನ್ನು ಮುಚ್ಚಿ ಮಾಡಿಬಿಟ್ರೆ ನೋಡಿರಿ ಎಂಥ ಮಸ್ತ್ ಕಲರು ಎಷ್ಟು ಚಂದ ಬಂದದ, ಕೇಕ್ ರೆಡಿ ಆಯ್ತು ನೋಡಿರಿ. ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬರ್ರಿ ಇಲ್ಲಿ ನೋಡಿರಿ, ಮೊದಲು ಪಲ್ಯ ತೋರಿಸ್ಬಿಡ್ತೀನಿ ಏನೇನು ತೊಗೊಂಡೇನಂತ. ಬಟಾಟೆ ತೊಗೊಂಡಿದ್ದೆ ರೀ, ಅದನ್ನು ಮುಂಜಾನೆ ಅದನ್ನು ಬೇಯಿಸಿ ಸಿಪ್ಪಿ ತೆಗೆದು ರೆಡಿ ಮಾಡಿ ಇಟ್ಕೊಂಡಿನಿ, ಅದನ್ನು ಹೆರಿದು ಬಿಡೋಣಂತ. ಈಗ ಇಲ್ಲೊಂದು ಪ್ಯಾನ್ ಕಾಯ್ಲಿಕ್ಕೆ ಇಟ್ಟೀನಿ, ಒಂದು ಚಮಚ ಎಣ್ಣೆ ಹಾಕಿ ಜೀರಿಗೆ ಹಾಕಿದೆ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಎಳ್ಳು, ಆಮೇಲೆ ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿನಿ. 3 ಉಳ್ಳಾಗಡ್ಡಿ ತೊಗೊಂಡಿದ್ದೆ, ಅದನ್ನು ಸಣ್ಣಗೆ ಕಟ್ ಮಾಡಿ ಅದನ್ನು ಹಾಕೋಣಂತ. ಚೂರು ತಾಳ್ಸಿದ ಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕೋಣಂತ, ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಲಿಕತ್ತೀನಿ. ಆಮೇಲೆ ಇದೇನು ದೊಣ್ಣ ಮೆಣ್ಸಿನ್ಕಾಯಿ ಅದೆಲ್ಲ ಸಣ್ಣ ಹೆಚ್ಕೊಂಡಿದ್ದು ಅದನ್ನು ಹಾಕ್ಲಿಕತ್ತೀನಿ. ಗಜ್ರಿ 2 ಗಜ್ರಿ ತೊಗೊಂಡಿದ್ದೆ, ಅದನ್ನು ಕೂಡ ಕಟರ್ ಬರ್ತದಲ್ರಿ, ಅದರೊಳಗೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡು ಹಾಕ್ಲಿಕತ್ತೀನಿ. ಸ್ವಲ್ಪ ಎಣ್ಣೆ ಒಳಗೆ ಇದನ್ನು ತಾಳಸ್ದಂಗೆ ಮಾಡೋಣ ಅಂತ, ಅಂದ್ರೆ ಫ್ಲೇವರ್ ಚಲೋ ಬರ್ತದೆ. ಆಮೇಲೆ ಫ್ಲವರ್ ತೊಗೊಂಡಿದ್ದೆ, ಹೂ ಬಿಡಿಸಿ ಅದನ್ನು ಒಂದು ಸ್ವಲ್ಪ ಬಿಸಿನೀರ್ನಾಗ ಹಾಕಿ ತೆಗೆದು ಉಪ್ಪು ಹಾಕಿ ಮುಂದೆ ಅದನ್ನು ಕೂಡ ಕಟರ್ ಒಳಗೆ ಹಾಕಿ ಸಣ್ಣಗೆ ಮಾಡಿ ಇಟ್ಕೊಂಡ್ಬಿಟ್ಟೀನಿ, ಅದನ್ನು ಕೂಡ ಹಾಕ್ಲಿಕತ್ತೀನಿ. ಫುಲ್ ಮಸ್ತ್ ಇದನ್ನು ಒಂದೆರಡು ನಿಮಿಷ ತಾಳಿಸ್ಕೊಂಬಿಡೋಣಂತ್ರಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಅರ್ಧ ಸ್ಪೂನ್ ಸಕ್ಕರೆ ಹಾಕಿ ಒಂಚೂರು ಕೈ ಆಡ್ಸೋಣಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ನೆನಪಲ್ಲೇ ಕಮೆಂಟ್ ಮಾಡಿರಿಪ್ಪ ಹೆಂಗೆ ಅನ್ನಿಸ್ತಂತ ಹೇಳಿ. ಈಗ ನನ್ನ ಹತ್ರ ಚಿಲ್ಲಿ ಫ್ಲೇಕ್ಸ್ ಇತ್ತು, ಅದನ್ನು ಹಾಕ್ಲಿಕತ್ತೀನಿ. ಇದು ಇಂಡಿಯನ್ ಡಿಶ್ ವಿತ್ ಸ್ವಲ್ಪ ಚೇಂಜ್ ಇರಲಿ ಅಂಥೇಳಿ, ಚೈನೀಸ್ ಟೇಸ್ಟ್ ಬರಲಿ ಅಂಥೇಳಿ ಮಾಡ್ಲಿಕತ್ತೀನಿ ರೀ ಇದನ್ನು. ಅಂದ್ರೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿದೆ ಇದಕ್ಕೆ ಖಾರಕ್ಕೆ ಅಂಥೇಳಿ. ಆಮೇಲೆ ಆರಿಗೇನೋ ಹಾಕ್ಲಿಕತ್ತೀನಿ. ಟೇಸ್ಟ್ ಮಸ್ತ್ ಆಗ್ತದೆ ರೀ, ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂದಾರೆ ಇದನ್ನು. ಅದೆರಡು ಹಾಕಿದ ಮೇಲೆ ಈಗ ಇದೇನು ಬಟಾಟೆ ಇತ್ತಲ್ಲ, ಅದನ್ನು ಹೆರಿದಿಟ್ಕೊಂಡಿದ್ದೆ, ಅದನ್ನು ಹಾಕಿ ಕೈ ಆಡ್ಸೋಣಂತ. ಉಪ್ಪು ಸಕ್ಕರೆ ಅಂತೂ ಎಲ್ಲ ಹಾಕಿಬಿಟ್ಟಿದ್ದೆ. ಖಾರಕ್ಕೆ ಕೆಂಪು ಮೆಣಸಿನ್ಕಾಯಿ ಅದನ್ನು ಚಿಲ್ಲಿ ಫ್ಲೇಕ್ಸ್ ಅದಲ್ಲ ಅದನ್ನು ಕೂಡ ಹಾಕೀನಿ. ಇದನ್ನು ನೋಡಿರಿ ನೀಟಾಗಿ ಕೈ ಆಡಿಸ್ಕೊಂಬಿಡೋಣಂತ.
ಈಗ ಇದ್ರೊಳಗೆ ಬೇರೆ ಮಸಾಲೆಗಳನ್ನೆಲ್ಲ ಹಾಕ್ತಾ ಹೋಗೋಣಂತ. ಒಂದೆರಡು ನಿಮಿಷ ಈ ರೀತಿ ತಳಸ್ಕೊಂಡಂಗೆ ಮಾಡೋದ್ರಿ ಇದು. ಅಂದ್ರೆ ಅಕಸ್ಮಾತ್ ನೀವು ಮಸಾಲೆ ಇಟ್ಟರು ಏನೂ ಆಗಿರಬಾರ್ದು, ಸಂಜೆ ತನಕ ಯೂಸ್ ಮಾಡ್ಕೊಂಡಿರ್ಬೋದು ಹಂಗೆ. ಈಗ ಇದಕ್ಕೆ ಒಂದು ಅರ್ಧದ ಮೇಲೆ ನಿಂಬೆ ಹಣ್ಣಿನ ರಸ ಹಾಕಿದೆ, ಹುಳಿ. ಇಲ್ಲ ನಿಮ್ಮ ಹತ್ರ ಮಾವಿನಕಾಯಿ ಪುಡಿ ಇದ್ರೆ ಅದನ್ನು ಹಾಕ್ರಿ, ಇಲ್ಲ ಚಾಟ್ ಮಸಾಲ ಇದ್ರೆ ಅದನ್ನು ಹಾಕ್ಬೋದು, ಮಸ್ತ್ ಆಗ್ತದೆ. ಒಂದು ಸ್ವಲ್ಪ ಚಿಲ್ಲಿ ಸಾಸ್ ಹಾಕಿದೆ, ಟೇಸ್ಟ್ ಚೇಂಜು ಆಗ್ತದೆ, ಆಮೇಲೆ ಚಲೋ ಅನ್ನಿಸ್ತದೆ ರೀ ಅದೊಂದು ಸ್ವಲ್ಪ ಟೇಸ್ಟ್. ಈಗ ಇದಕ್ಕೆ 6ರಿಂದ 7 ಹನಿ ಸೋಯಾ ಸಾಸ್ ಹಾಕ್ಲಿಕತ್ತೀನಿ. ಹಾಕಿ ಚೆಂದಾಗಿ ಇದನ್ನು ಕೈ ಆಡಿಸ್ಕೊಂಬಿಡೋಣಂತ. ಕಲರ್ ನೋಡ್ರಿ ಎಷ್ಟು ಚಂದ ಬಂದದಂತ, ಟೇಸ್ಟು ಕೂಡ ಅಷ್ಟೇ ಸೂಪರ್ ಆಗ್ಯದ. ಈಸಿ ಮೆಥಡ್ ಒಳಗೆ ನಿಮಗೆ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕಿದೆ, ಆರ್ಲಿಕ್ಕೆ ಬಿಟ್ಬಿಟ್ಟೇನಿ ರೀ ಅದನ್ನು. ಆರ್ಲಿಕ್ಕೆ ಬಿಟ್ಟಿದ್ದೆ, ಅಷ್ಟರ ಕೇಕು ಆರಿತ್ತಂತ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ಟೀನಿ. ಒಂದೊಂದೇ ಐಟಮ್ಸ್ ಮಾಡ್ತಾ ರೆಡಿ ಮಾಡ್ತಾ ಹೋಗ್ತಾ ಇದ್ದೀನಿ. ಈಗ ಇದನ್ನು ಬಟಾಟೆ ಪಲ್ಯ ಮಾಡಿ ಇಟ್ಕೊಂಡಿದ್ದೆಲ್ಲ, ಇದನ್ನು ಸಣ್ಣಗೆ ಈ ರೀತಿ ಬಾಲ್ಸ್ಗಳನ್ನು ಮಾಡ್ಕೊಂಬಿಡೋಣಂತ್ರಿ ಅಷ್ಟು. ಯಾಕಂದ್ರೆ ಮುಂದೆ ತೋರಿಸ್ತೀನಿ ನೋಡ್ರಿ ನಾ ಏನು ಮಾಡೇನಿ ಅಂಥೇಳಿ. ಪೋಹಾ ಬಾಲ್ಸ್ ಅಂತಂದನಲ್ಲ, ಅವಲಕ್ಕಿದು ಬಾಲ್ಸ್ ಮಾಡೇನಿ, ಮಸ್ತಾಗ್ಯಾವ ರೀ, ಭಾರಿ ಟೇಸ್ಟಿ ಆಗ್ಯಾವ. ಇಲ್ಲಿ ನೋಡ್ರಿ ಎಷ್ಟು ಸಣ್ಣ ಉಂಡೆ ತೊಗೊಂಡೇನಿ ನಾನು, ಯಾಕಂದ್ರೆ ನೋಡಿರಿ ವಿಡಿಯೋ ನೋಡಿರಿ ನಿಮಗೊಂದು ಐಡಿಯಾ ಬರ್ತದೆ. ಅವಲಕ್ಕಿ ತೊಗೊಂಡೇನು ಮೀಡಿಯಮ್ ಅವಲಕ್ಕಿ, ಅದನ್ನು ಒಂದು 10 ನಿಮಿಷ ನೆನೆಸಿಟ್ಟಿದ್ದೆ. ಅದನ್ನೊಂದು ಸ್ವಲ್ಪ ನೀರು ಹಾಕಿ ಈ ರೀತಿ ಫುಲ್ ನೈಸ್ ರುಬ್ಕೊಂಬಿಡ್ಬೇಕ್ರಿ. ಒಂದು ಸ್ವಲ್ಪ ನೀರು ಹಾಕಿ ರುಬ್ಬ್ರಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಒಂದು ಅರ್ಧ ಸ್ಪೂನ್ ಖಾರ ಪುಡಿ ಹಾಕಿದೆ, ಒಂದು ಸ್ವಲ್ಪ ಜೀರಿಗೆ ಹಾಕಿದೆ, ಒಂದು ಸ್ವಲ್ಪ ಅಜ್ವೈನ್ ಹಾಕ್ತೀನಿ. ಹಾಕಿ ಇದನ್ನು ಕೂಡ ಚೆಂದಾಗಿ ಕಲಿಸ್ಕೊಂಬಿಡೋಣ ಅಂತ. ಫುಲ್ ಒಂದು ರೀತಿ ಕಣಕದ ಗತೆ ಆಗ್ಬೇಕ್ರಿ. ಅಂದ್ರೆ ಗೋಧಿ ಹಿಟ್ಟು ಇದು ಹೆಂಗೆ ಕಲಿಸ್ತೀವಲ್ಲ ಆ ರೀತಿ ಇದನ್ನು ಚೆಂದಾಗಿ ಕಲಸಿ ಮಾಡಿ ಇಟ್ಕೊಂಬಿಡೋಣಂತ. ಈಗ ಅದಕ್ಕೊಂದು ಸ್ವಲ್ಪ ಹಸಿ ಎಣ್ಣೆನೇ ಹಾಕ್ಲಿಕತ್ತೀನಿ, ಅದನ್ನು ನಾದಿ ಇಟ್ಕೊಂಡೇನಿ. ಈಗ ಏನು ಮಾಡ್ಬೇಕಂದ್ರೆ ಕೈಗೊಂಚೂರು ನೀರು ಹಚ್ಕೋಬೇಕ್ರಿ. ಅಂಗೈಗೆ ನೀರು ಹಚ್ಕೊಂಡು ಈ ರೀತಿ ತಟ್ಕೋಬೇಕು ಅವಲಕ್ಕಿದು ನಡು ಇವೇನು ಬಟಾಟಿ ಬಾಲ್ಸ್ ಅವಲ್ಲ ಅವನ್ನ ಇಟ್ಟು ಈ ರೀತಿ ತುಂಬಬೇಕು, ಸ್ಟಫ್ ಮಾಡ್ಬೇಕ್ರಿ ಇದನ್ನು. ಮಸ್ತ್ ಆಗ್ತದ್ರಿ ಇದು. ನಾವು ಹೂರಣ ತುಂಬ್ತೀವಲ್ಲ ಹಾಗೆ ಅವಲಕ್ಕಿದು ಕಣಕ ಅಂತ ತಿಳ್ಕೊಳ್ಳೋದು. ಆಮೇಲೆ ಅದಂತೂ ತುಂಬ್ಲಿಕ್ಕೆ ಬಟಾಟಿದಂತೂ ರೆಡಿನೇ ಅದ. ಈ ರೀತಿ ಬಾಲ್ಸ್ ಮಾಡಿ ಇಟ್ಕೊಂಬಿಡೋಣ ಒಂದು ಸ್ವಲ್ಪ, ಬೇಯಿಸ್ಲಿಕ್ಕೆ ಚಲೋ ಆಗ್ತದೆ. ಇಲ್ಲಿ ನೋಡಿರಿ ಈ ರೀತಿ ಫಸ್ಟ್ ಅದನ್ನು ಒಂದು ಸ್ವಲ್ಪ ಕೈ ನೀರು ಹಚ್ಕೊಂಡು ಹಿಂಗೆ ತಟ್ಕೊಂಬಿಡೋಣಂತ. ಅದ್ರೊಳಗೆ ಅವೇನು ಆಲೂ ಬಾಲ್ಸ್ ಮಾಡಿ ಇಟ್ಕೊಂಡೇನಲ್ಲ ಅದನ್ನು ಸ್ಟಫ್ ಮಾಡಿ ಅಥವಾ ತುಂಬಿ ನೋಡಿರಿ ಫುಲ್ ಕವರ್ ಮಾಡಿಬಿಡೋಣಂತ. ಅಕಸ್ಮಾತ್ ಒಂದು ಸ್ವಲ್ಪ ಕಂಡ್ರು ನಡೀತದೆ, ಯಾಕಂದ್ರೆ ನಾ ಇದನ್ನು ಕರಿಲಿಕ್ಕತ್ತಿಲ್ಲ ರೀ, ಶಾಲೋ ಫ್ರೈ ಮಾಡೋಣಂತ. ಕರೆದ್ರೂ ರುಚಿ ಆಗ್ತದೆ, ಇಲ್ಲ ಅಂದರೂ ಕೂಡ ಇದು ಮೆಥಡ್ ತೋರಿಸ್ತೀನಲ್ಲ ಅದು ಕೂಡ ಮಸ್ತ್ ಆಗ್ತದೆ. ವೀಡಿಯೋ ನೋಡ್ಕೊತ ಹೋಗ್ರಿ ನೀವು. ಇದೇ ರೀತಿ ಒಂದು ಸ್ವಲ್ಪ ಬಾಲ್ಸ್ ಮೊದಲು ಮಾಡಿ ಇಟ್ಕೊಂಡ್ಬಿಡ್ತೀನಿ ರೀ ನಾನು.
ಈಗ ನೋಡಿರಿ, ಪಡ್ ಹಂಚು ಕಾಯ್ಲಿಕ್ಕೆ ಇಟ್ಟೀನಿ. ಅದ್ರೊಳಗೆ ಒಂದೊಂದು ಚಮಚ ಎಣ್ಣೆ ಹಾಕೇನಿ ರೀ. ಈಗ ಸ್ಟಾರ್ಟಿಂಗ್ ಮಾಡೋ ಮುಂದೆ ಕಾಯಬೇಕಲ್ಲ ಹಂಚು, ಹಾಗಾಗಿ ಆಮೇಲೆ ಎಣ್ಣೆ ಒಂದು ಸಲ ನೀವು ಜಾಸ್ತಿ ಹಾಕಿದ್ರೆ ಆಮೇಲೆ ಸ್ವಲ್ಪ ಹಾಕೋತ ಹೋಗ್ಬೋದು. ಹಾಗಾಗಿ ಎಣ್ಣೆ ಹಾಕಿ ಇದನ್ನು ಬಾಲ್ಸ್ ಏನು ಮಾಡಿ ಇಟ್ಕೊಂಡೇನಲ್ಲ ರೀ, ಇವನ್ನ ಹಾಕಿ ಬೇಯಿಸೋಣಂತ. ಸಣ್ಣ ಉರಿ ಒಳಗಿಟ್ಟ ಮಾಡ್ಬೇಕು ರೀ. ಜೋರು ಇಟ್ಬಿಟ್ರೆ ಮೇಲೆ ಕೆಂಪಾಗ್ತದೆ, ಒಳಗೆ ಬೇಯಂಗಿಲ್ಲ. ಮೇಲೆ ಕುರುಕುರು ಆಗ್ಬೇಕಲ್ರಿ, ಹಂಗೆ ಆಗೋದಿಲ್ಲ. ಅದಕ್ಕೆ ಸಣ್ಣ ಉರಿ ಒಳಗಿಟ್ಟೆ ಮಾಡ್ಲಿಕತ್ತೀನಿ. ನಾನು ಎಲ್ಲ ಮಧ್ಯಾಹ್ನ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ ರೀ. ಸಂಜೆ ಮುಂದೆ ಗೋಧಿ ನುಚ್ಚಿನ ಬಿಸಿಬೇಳೆ ಭಾತ್ ಮಾಡಿದ್ದೆ ಅಷ್ಟೆ. ಇವನ್ನು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಮುಕ್ಕಾಲು ಭಾಗ ನೋಡಿರಿ ಕೆಂಪಾಗೋಂಗೆ ಮಾಡಿದ್ದೆ. ಅವರು ಗೆಸ್ಟ್ ಬಂದಾಗ ನಾ ಏನು ಮಾಡಿದೆ, ಮಾತಾಡ್ಕೋತ ಇವನ್ನ OTG ಒಳಗೆ ಒಂದು ಸ್ವಲ್ಪ ಇಟ್ಟೆ, ಮತ್ತು ಏರ್ ಫ್ರೈಯರ್ ಅದಲ್ಲ ನನ್ನ ಹತ್ರ, ಅದ್ರೊಳಗೂ ಒಂದು ಸ್ವಲ್ಪ ಇಟ್ಟೆ. ಇಟ್ಟು ಚಲೋ ಕುರುಕುರು ಮಾಡಿದ್ದೆ. ಈಗ ನಿಮ್ಗೆ ಹಂಗೆ ಮಾಡೋದು ಆಗಂಗಿಲ್ಲಪ್ಪ ಅಂದ್ರೆ ನೀವು ಡೈರೆಕ್ಟ್ ಒಂದು 2 ನಿಮಿಷ ಹೆಚ್ಚಿಗೆ ಇಟ್ಟರೆ ನಿಮಗೆ ಫಸ್ಟ್ ಕ್ಲಾಸ್ ನೋಡಿರಿ ಬಾಲ್ಸ್ ರೆಡಿ ಆಗಿಬಿಡ್ತಾವೆ. ನೀವು ಸರ್ವ್ ಮಾಡ್ಬೋದು. ಮತ್ತು ನಾನು ನಿಮ್ಗೆ ಇನ್ನೊಂದು ವೀಡಿಯೋ ಒಂದಿಗೆ ಸಿಗ್ತೀನಿ.